ಬಂಜಾರ ಸಮಾಜವನ್ನ ಟಾರ್ಗೆಟ್ ಮಾಡಿದ್ದು ಖಂಡನೀಯ ಎಂದು ಬಂಜಾರ ಜಾಗೃತಿ ದಳದ ಅಧ್ಯಕ್ಷ ತಿಪ್ಪೇಸ್ವಾಮಿ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ರಮೇಶ್ ಜಿಗಜಿಣಗಿ ಬಂಜಾರ ಸಮಾಜದ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾರೆ. ಚುನಾವಣೆಯಲ್ಲಿ ರಾಜಕೀಯ ಮಾಡುವುದು ಸರ್ವೇ ಸಾಮಾನ್ಯ, ಆದರೆ ಒಂದು ಸಮಾಜವನ್ನ ಟಾರ್ಗೆಟ್ ಮಾಡುವುದು ಸರಿಯಲ್ಲ ಎಂದು ಸಂಸದ ರಮೇಶ್ ಜಿಗಜಿಣಗಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಲ್ಲದೆ ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನಮಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಬಂಜಾರ ಸಮಾಜ ಮತ ನೀಡಿಲ್ಲ ಎಂದು ದರ್ಪದಿಂದ ಮಾತನಾಡುವುದು ತಪ್ಪು ಎಂದರು.
ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮ ಸಹೋದ್ಯೋಗಿ ಮಿತ್ರರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಾನು ತಿಪ್ಪಾ ಸರ್ನಾಯಕ್ ಅಂತೇಳಿ ಕರ್ನಾಟಕ ಬಂಜಾರ ಜಾಗೃತಿ ದಳ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಕಾವು ರಂಗೇರ್ತಾ ಇದೆ. ಲೋಕಸಭಾ ಚುನಾವಣೆಯ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಪಕ್ಷದ ಹಲವಾರು ಪರ ವಿರೋಧಗಳ ಚರ್ಚೆ ನಡುವೆ ರಾಜ್ಯಾದ್ಯಂತ ಇವತ್ತು ಬಿಜಾಪುರ ಜಿಲ್ಲೆ ಕೂಡ ಬಹಳ ಚರ್ಚೆಯಲ್ಲಿದೆ. ವಿಚಾರ ಲಂಬಾಣಿ ಸಮುದಾಯದ ಮತ ನಾವೆಲ್ಲೂ ಕೇಳಿಲ್ಲ, ಈ ಲಂಬಾಣಿ ಸಮುದಾಯದ ಮತ ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಒಬ್ಬ ಸಂಸದ ಬಿಜಾಪುರದ 3 ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿ ರಾಜಕೀಯದ ನಿಪುಣತೆಯನ್ನು ಹೊಂದಿರತಕ್ಕಂಥ ಒಬ್ಬ ಸಂಸದ ಈ ಒಂದು ಬಂಜಾರ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡಿರ್ತಕ್ಕಂಥದ್ದು ಶೋಚನೀಯ ಸಂಗತಿ. ಮೊದಲದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಆಶಯ ಏನಪ್ಪಾ ಅಂತ ಹೇಳಿದ್ರೆ ಮೀಸಲಾತಿ. ಶೋಷಿತ, ಅಸಂಘಟಿತ, ದಮನಿತ ದಲಿತ ಸಮುದಾಯಗಳಲ್ಲಿ ಒಂದಾದಂತ ಬಂಜಾರ ಸಮುದಾಯ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ. ಈ ಸಮುದಾಯ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ರಾಜಕೀಯ ಸ್ಥಾನಮಾನಗಳು ನಮಗೆ ಬಹಳ ಅವಶ್ಯಕವಾಗಿ ಬೇಕಾಗಿದೆ. ಈ ಒಂದು ರಾಜಕೀಯ ಸ್ಥಾನಮಾನಗಳನ್ನ ಪಡಿಬೇಕಾದ್ರೆ ಏನು ವಿಧಾನಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ಲೋಕಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ರಾಜ್ಯಸಭಾ ಚುನಾವಣೆಗಳಾಗಿರ್ಬೋದು, ಎಲ್ಲಾ ಚುನಾವಣೆಗಳಲ್ಲಿ ಈ ಹಿಂದುಳಿದ ಸಮುದಾಯಗಳಿಗೆ ಪ್ರಾತಿನಿಧ್ಯ ನೀಡಿದಾಗ ಈ ಸಮುದಾಯಗಳು ಕೂಡ ಅಭಿವೃದ್ಧಿಗೆ ಸಾಮಾಜಿಕ ಮುಂಚೂಣಿಯಲ್ಲಿ ಬರ್ತವೆ ಅಂತ ಹೇಳಿ ನಾನು ಆಶಿಸ್ತೇನೆ. 3 ಬಾರಿ ಸಂಸದರಾಗಿ ಪ್ರಸ್ತುತ ಬಿಜೆಪಿ ಬಿಜಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆದಂತಹ ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ವರ್ತನೆ ಮಾಡಬೇಕಾದಂತಹ ಈ ಬಿಜಾಪುರದ ಸಂಸದ ರಮೇಶ್ ಜಿಗಜಿಣಗಿ ಅಂತಕ್ಕಂಥ ಇಲ್ಲಿನ ಸಂಸದರು ತಮ್ಮ ಭರಪೂರದ ರೂಪುರೇಷೆಯನ್ನ ತೋರಿಸ್ಬೇಕಾದ್ರೆ ಈ ಭಾಗದ ಬಂಜಾರ ಸಮಾಜದ ಒಬ್ಬ ಮುಖಂಡರು ಬಿಜೆಪಿ ಪಕ್ಷದ ಆಕಾಂಕ್ಷಿ ಆಗಿದ್ರು. ಅವರು ಪಕ್ಷಕ್ಕೆ ಟಿಕೆಟ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ತಮ್ಮೆಲ್ಲ ಮಾಧ್ಯಮದವರು ಆ ಸಂಸದರನ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಸಂಸದರು ಒಂದ್ ಮಾತನ್ನ ಹೇಳ್ತಾರೆ, ಪ್ರತಿಭಟನೆ ಮಾಡಿದ್ರೆ ಮೋದಿ ಅವರು ಟಿಕೆಟ್ ಬದಲಾವಣೆ ಮಾಡ್ತಾರಾ, ಅಥವಾ ಆ ಸಮುದಾಯಕ್ಕೆ ನಮ್ಗೆ ಮತ ಕೊಡಿ ಅಂತ ಹೇಳಿ ನಾವು ಕೇಳಿದ್ವಾ, ಅವ್ರಿಗೆ ಯಾರ್ಗ್ ಬೇಕಾದ್ರೂ ಮತ ಹಾಕೊಳ್ಳಿ ಅಂತ ಹೇಳಿ ಅವರ ದರ್ಪವನ್ನ ತೋರಿಸಿ ಇವತ್ತು ಕರ್ನಾಟಕ ರಾಜ್ಯದ ಈ ದೇಶದ ಲಂಬಾಣಿ ಸಮುದಾಯದ ಕೆಂಗಣ್ಣಿಗೆ ಇಲ್ಲಿನ ಸಂಸದ ಯಾರೋ ರಮೇಶ್ ಜಿಗಜಿಗಣಿ ಅಂತಕ್ಕಂಥವ್ರು ಈ ಸಮುದಾಯದ ಕಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥದ್ದು ತಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಮಾನ್ಯ ನಮ್ಮ ಎಲ್ಲ ಬಂಜಾರ ಸಮಾಜದ ಬಂಧು ಬಾಂಧವರಿಗೆ ನಾನೊಂದು ಮನವಿಯನ್ನ ಮಾಡ್ತೇನೆ. ಈ ಲಂಬಾಣಿ ಸಮುದಾಯ ಪ್ರೀತಿ, ವಿಶ್ವಾಸ, ಆರೈಕೆ, ಪೂರೈಕೆ, ಶೋಷಣೆ, ಪೋಷಣೆಗೆ ಹೆಸರಾದಂತಹ ಸಮುದಾಯ. ನಮ್ಮನ್ನ ಯಾರು ಪ್ರೀತಿಸ್ತಾರೆ ಅವರನ್ನ ನಾವು ಬಿಗಿ ತಪ್ಕೊಳ್ಳೋಣ. ನಮ್ಮನ್ನ ಯಾರು ದೂಷಿಸ್ತಾರೆ ಅವರನ್ನ ನಾವು ನಮ್ಮ ಕ್ರಾಂತಿಯ ಪ್ರತ್ಯೇಕ ಏನು ನಮ್ಮ ಸೇವಾಲಾಲ್ ಮಹಾರಾಜರು ನಮಗೆ ಎರಡು ಜೆಂಡವನ್ನ ಕೊಟ್ಟಿದ್ದಾರೆ, ಒಂದು ಬಿಳಿ ಜೆಂಡ, ಒಂದು ಕೆಂಪು ಜೆಂಡ. ಆ ಎರಡು ಜೆಂಡದ ಪ್ರದರ್ಶನ, ಒಂದು ಕೆಂಪು ಜೆಂಡದ ಕ್ರಾಂತಿಯ ಪ್ರದರ್ಶನವನ್ನ ತೋರಿಸಿ ಯಾರು ನಮ್ಮನ್ನ ತಿರಸ್ಕರಿಸಿದರೆ ಅವ್ರಿಗೆ ಶಾಶ್ವತ ತಿರಸ್ಕಾರ, ರಾಜಕೀಯ ಸ್ಥಾನಮಾನಗಳಿಂದ ಶಾಶ್ವತ ತಿರಸ್ಕಾರವನ್ನ ಕೊಟ್ಟು ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಕುಲ ಬಾಂಧವರನ್ನ ನಾನು ಕೇಳ್ಕೊತೇನೆ. ಜೊತೆ.